ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಯೂಟ್ಯೂಬ್ ಅಪ್ಡೇಟ್ ಬಗ್ಗೆ ನಿಮಗೆ ತಿಳಿಸ್ಕೊಡತ್ನು. ಈ ಒಂದು ಅಪ್ಡೇಟ್ನ ನೀವು ನೆಗ್ಲೆಕ್ಟ್ ಮಾಡಿದ್ರೆ ನೀವು ಜೈಲಿಗೆ ಹೋಗ್ಬೋದು. ಯಾಕಪ್ಪ ಅಂದ್ರೆ ಈ ಒಂದು ಅಪ್ಡೇಟ ನಾ ಹೇಳುವಂಥ ಒಂದು ಬೆಸ್ಟ್ ಕಂಟೆಂಟ ಮತ್ತು ಆ ಒಂದು ಕಂಟೆಂಟ್ ನೀವು ಮಾಡೋಕೆ ಹೋಗ್ಬಾರ್ದು ಅಂತೇಳಿ ಈ ಒಂದು ಅಪ್ಡೇಟ ನಿಮಗೆ ಹೇಳಾಕತ್ತನು. ಹಂಗಿದ್ರೆ ಬರ್ರಿ, ಮತ್ತು ಯಾವ ಒಂದು ಅಪ್ಡೇಟ ಮತ್ತು ಯಾವ ಒಂದು ಕಂಟೆಂಟ್ ಮಾಡಿದ್ರೆ ನಾವು ಜೈಲಿಗೆ ಹೋಗ್ಬೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ಕೊಡತ್ನ. ವಿಡಿಯೋನ ಪೇಷನ್ಸಿಂದ ನೋಡಿರಿ ಮತ್ತು ವಿಡಿಯೋನ ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋ ಏನಾರು ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ನಾನು ಒಂದು ಡಿಸ್ಕ್ರಿಪ್ಷನ್ದಾಗ ಇನ್ಸ್ಟಾಗ್ರಾಮ್ನ್ಯಾಗ ಅರ್ನಿಂಗ್ಸ್ ಮಾಡೋದು ಮತ್ತು ಫೇಸ್ಬುಕ್ನ್ಯಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು ಅಂತೇಳಿ, ಸ್ಪಾನ್ಸರ್ಶಿಪ್ಲಿ ಅರ್ನಿಂಗ್ಸ್ ಮಾಡೋದು ನಾನು ವಿಡಿಯೋಗಳು ಮಾಡಿ ಲಿಂಕ್ನ ಇಟ್ಟನು. ಅವುಗಳನ್ನ ನೀವು ಚೆಕ್ಔಟ್ ಮಾಡ್ಕೊಂಡು ನೀವು ಹೋಗಿ ನೋಡ್ಕೋಬೋದು. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನ್ಯಾಗ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಯಾರೆಲ್ಲ ಯೂಟ್ಯೂಬರ್ಸ್ ಅದಾರಲ್ಲ ಅವ್ರಿಗೆ ಸ್ವಲ್ಪ ಗೊತ್ತಾಗಲಿ ಈ ಒಂದು ಅಪ್ಡೇಟ್ ಬಗ್ಗೆ. ತಡ ಮಾಡೋದು ಬೇಡ, ಬರ್ರಿ ಮತ್ತು ವಿಷಯಕ್ಕೆ ಬರೋಣ. ಮೊದಲಿಗೆ ಬಂದುಬಿಟ್ಟು ಈ ಒಂದು ಅಪ್ಡೇಟ ನೀವು ಗೂಗಲ್ದಾಗ ಹೋಗ್ಬಿಟ್ಟು ನಾನು ಹೇಳುವಂಥ ಒಂದು ವರ್ಡ್ನ ನೀವು ಸಟ್ಟ ಮತ್ತು ಅಪ್ಡೇಟ್ನ ನೀವು ಸರ್ಚ್ ಮಾಡಿರಿ. ಏನಂತೇಳಿ ಸರ್ಚ್ ಮಾಡಬೇಕಪ್ಪ ಅಂದ್ರೆ ಯೂಟ್ಯೂಬ್ ಅಪ್ಡೇಟ್ ಮತ್ತು ಬೆಟ್ಟಿಂಗ್ ಆ್ಯಪ್ಸ್ ಅಂತೇಳಿ ನೀವು ಸರ್ಚ್ ಮಾಡಿದ್ರೆ, ಅಥವಾ ನೀವು betting apps update in YouTube ಅಂತ ಹೊಡೆದ್ರೆ ಡೈರೆಕ್ಟಾಗಿ ನಿಮಗೆ ಬರುತ್ತೆ ಅದು. ನೀವು ಇಲ್ಲಿ ಸರ್ಚ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಕೆಳಗೆ ನೀವು ಸ್ಕ್ರೋಲ್ ಮಾಡಿರಿ. ಇಲ್ಲಿ ಸ್ಕ್ರೋಲ್ ಮಾಡೋಣ, ನಿಮ್ಗೆ ಇಲ್ಲಿ ತೋರಿಸ್ತಾನೆ. ಇಲ್ಲಿ ಗ್ಯಾಮ್ಲಿಂಗ್ ಆ್ಯಂಡ್ ಗೇಮ್ಸ್ ಅಂತೇಳಿ ನೀವು ಸರ್ಚ್ ಮಾಡಿರಿ. ಗ್ಯಾಮ್ಲಿಂಗ್ ಆ್ಯಂಡ್ ಗೇಮ್ಸ್ ಅಂತೇಳಿ ನಾನು ಬೇರೆ ಸರ್ಚ್ ಮಾಡೀನಿ. Betting apps for YouTuber update ಅಂತೇಳಿ ಕೊಟ್ಟನು. ಹಾಗೂ ಹೊಡೆದ್ರೂ ಬರ್ತೈತಿ, ಹಿಂಗೆ ಹೊಡೆದ್ರೂ ಬರ್ತೈತಿ. ಆದ್ರೆ ನೀವು ಗ್ಯಾಮ್ಲಿಂಗ್ ಆ್ಯಂಡ್ ಗೇಮ್ಸ್ ಅಂತೇಳಿ ಹೊಡೆದ್ರೆ ನಿಮಗೆ ಜಲ್ದಿನ ಅಲ್ಲಿ ಮ್ಯಾಲೆ ತೋರಿಸ್ತಾನು. ಈ ಒಂದು ಅಪ್ ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಯೂಟ್ಯೂಬ್ ಕಡೆಯಿಂದ ಬಂದದ್ದು ಈ ಒಂದು ಅಪ್ಡೇಟ. ಈ ಒಂದು ಅಪ್ಡೇಟ್ನಾಗ ಏನಂತ ಏನಪ್ಪ ಅಂದ್ರೆ ನಾನು ಇದನ್ನು ನಿಮ್ಗೆ ಶಾರ್ಟ್ಕಟ್ನ್ಯಾಗ ತಿಳಿಸ್ಕೊಡ್ತೀನಿ, ನಾವು ಒಟ್ಟು ಓದಂಗಿಲ್ಲ. ಈ ಒಂದು ಅಪ್ಡೇಟ್ ಎದ್ರ ಬಗ್ಗೆ ಐತಪ್ಪ ಅಂದ್ರೆ, ನೀವೇನಾರ ಸಪೋಸ್ ಪ್ರಮೋಷನ್ ವಿಡಿಯೋಗಳನ್ನ ನೋಡಾಕತ್ತಿರ್ತೀರಿ. ಆ ಒಂದು ಪ್ರಮೋಷನ್ ವಿಡಿಯೋಗಳನ್ನ ಏನು ಮಾಡಿರ್ತಾರಲ್ಲ ಯೂಟ್ಯೂಬರ್ಸ್ಗಳು, ಅವ್ರಿಗೆ ಹೇಳ್ತೀನಿ ಇದನ್ನು. ಈಗ ಪ್ರಮೋಷನ್ ವಿಡಿಯೋಗಳನ್ನ ನೀವು ಮಾಡ್ತಿರ್ತೀರಿ, ಒಂದು ಅಪ್ಲಿಕೇಶನ್ ಆಗಿರ್ಬೋದು, ಒಂದು ಯಾವುದೋ ಒಂದು ಪ್ರಾಡಕ್ಟ್ ಬಗ್ಗೆ, ಮತ್ತು ಯಾವುದೋ ಒಂದು ಹಿಂಗೆ ಗೇಮಿಂಗ್ ಬಗ್ಗೆ ಒಟ್ಟು ಮಾಡ್ತಿರ್ತೀರಿ ವಿಡಿಯೋಗಳನ್ನ. ಅವಾಗ ನೀವು ವಿಡಿಯೋಗಳು ಮಾಡ್ಬೇಕಾದ್ರೆ ಆ ಒಂದು ಅಪ್ಲಿಕೇ ಆ ಒಂದು ಪ್ರಮೋಷನ್ ವಿಡಿಯೋಗಳನ್ನ ನೀವು ಮಾಡ್ಬೋದು, ಇದಕ್ಕೇನು ಅಡ್ಡಿ ಅನ್ನೋದಿಲ್ಲ. ಆದ್ರೆ ನೀವು ಪ್ರಮೋಷನ್ ವಿಡಿಯೋಗಳನ್ನ ಯಾವ ಒಂದು ಅಪ್ಲಿಕೇಶನ್ ಮಾಡಾಕತ್ತೀರಿ ಮತ್ತು ಯಾವ ಒಂದು ಗೇಮಿಂಗ್ ಬಗ್ಗೆ ಮಾಡತ್ತೀರಿ ಅನ್ನೋದು ಸ್ವಲ್ಪ ತಿಳ್ಕೊಬೇಕು. ಯಾಕಪ್ಪ ಅಂದ್ರೆ ಕೆಲವೊಂದಿಷ್ಟು ಬೆಟ್ಟಿಂಗ್ ಗೇಮ್ಸ್ ಅಂತ ಬರ್ತಾವೆ. ಬೆಟ್ಟಿಂಗ್ ಗೇಮ್ಸ್ ಒಳಗೆ ಗ್ಯಾಂಬ್ಲಿಂಗ್ ಅಂತ ಬರ್ತಾವೆ. ಗ್ಯಾಂಬ್ಲಿಂಗ್ ಅಂದ್ರೆ ಅದ್ರ ಒಬ್ಬರಿಗೆ ಪೂರ್ತಿ ಲಾಸ್ ಆಗೋದು, ಒಬ್ಬರಿಗೆ ಪೂರ್ತಿ ಲಾಭ ಆಗೋದು. ಅಂದ್ರೆ ಈ ಥರ ಒಬ್ಬರನ್ನ ಪೂರ್ತಿ ಎಲ್ಲ ಖರ್ಚಾಗಿ ಎಲ್ಲ ರೊಕ್ಕ ಪಕ್ಕ ಎಲ್ಲ ಕ ಪೂರ್ತಿ ಹಾನಿ ಮಾಡೋದು, ಒಬ್ಬರನ್ನ ಪೂರ್ತಿ ಏನು ಮಾಡೋದು, ರೊಕ್ಕ ಕೊಟ್ಟು ಪೂರ್ತಿ ಎಬ್ಬಿಸ್ಬಿಡೋದು, ಅವನ್ನ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಮಾರೋದು. ಇದು ಒಂಥರ ಗ್ಯಾಂಬ್ಲಿಂಗ್ ಅಂತ ಕರೀತಾರೆ. ಈ ಥರ ಗೇಮಿಂಗ್ಸ್ಗಳ ಬಗ್ಗೆ ನೀವೇನಾರು ವಿಡಿಯೋ ಮಾಡಾಕತ್ತಿದ್ರಪ್ಪ ಅಂದ್ರೆ ಫ್ರೆಂಡ್ಸ, ನೀವು ಈ ಥರ ಏನಾರ ಗೇಮ್ಸ್ಗಳ ಬಗ್ಗೆ ಪ್ರಮೋಷನ್ ಮಾಡಾಕತ್ತಿದ್ರಪ್ಪ ಅಂದ್ರೆ ನಿಮ್ಗೆ ನಿಮ್ಮ ಒಂದು ಚಾನಲ್ ಡಿಲೀಟ್ ಆಗತ್ತೆ, ಮತ್ತು ಈ ಒಂದು ವಿಡಿಯೋನೂ ಹೋಗತ್ತೆ, ಮತ್ತು ನಿಮ್ಮ ಒಂದು ನಿಮ್ಮನ್ನು ಜೈಲಿಗೆ ಸರ್ಕಾರ ನಿಮ್ಮನ್ನು ಕರ್ಕೊಂಡು ಹೋಕಾರು. ಈ ಒಂದು ಅಪ್ಡೇಟ ಗೌರ್ಮೆಂಟ್ ವತಿಯಿಂದ ಬಂದೈತಿ, ಅದಕ್ಕೆ ಹೇಳಕತ್ತನು. ಈ ಒಂದು ಅಪ್ಡೇಟ್ ಬಗ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ ಕಲೆಕ್ಟ್ ಮಾಡ್ಕೊರಿ. ಮತ್ತು ಈ ಒಂದು ಅಪ್ಡೇಟ್ ಬಗ್ಗೆ ಪೂರ್ತಿ ನಿಮ್ಗೆ ಏನಾರು ತಿಳ್ಕೊಬೇಕಂತ ಆಸಕ್ತಿ ಇತ್ತಂದ್ರೆ ಗೂಗಲ್ದಾಗ ಹೋಗ್ಬಿಟ್ಟು ನೀವು ಗ್ಯಾಂಬ್ಲಿಂಗ್ ಆ್ಯಂಡ್ ಗೇಮ್ಸ್ ಅಂತೇಳಿ ಸರ್ಚ್ ಮಾಡಿದ್ರೆ ಬರುತ್ತೆ. ಅವಾಗ ಇಲ್ಲಿ ನೋಡ್ಕೋಬೋದು. ಮತ್ತು ಈ ಒಂದು ಇಶ್ ಅಪ್ಡೇಟ ನಿಮ್ಗೆ ಏನಾರು ಇಷ್ಟ ಆದ್ರೆ ಇವತ್ತಿನ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿರಿ. ಮತ್ತು ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ ನಾನು ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.